ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ವಿಡಿಯೋದಲ್ಲಿ ನಾನು ರಾಯರಿಗೆ ಮುಡುಪು ಕಟ್ಟೋದು ಹೇಗೆ ಅಂತ, ಹಾಗೆ ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕಂತ, ಮುಡುಪು ಕಟ್ಟಾದ ಮೇಲೆ ಏನು ಮಾಡಬೇಕು ಮತ್ತು ಮುಡುಪು ಕಟ್ಟೋದಕ್ಕೆ ಏನೇನು ವಸ್ತುಗಳನ್ನು ಬಳಸಬೇಕು ಅನ್ನೋದನ್ನು, ಹಾಗೆ ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರಾಯರ ಫೋಟೋಗೆ ಹೂವಿನಿಂದ ಅಲಂಕಾರ ಮಾಡಿಕೊಂಡು ರಾಯರ ವಿಗ್ರಹ ಅಥವಾ ರಾಯರ ಫೋಟೋ ಮುಂದೆ ನಾವು ಮುಡುಪನ್ನ ಕಟ್ಟಬೇಕಾಗತ್ತೆ. ಕಟ್ಟಬೇಕಾದ್ರೆ ಮುಂಚೆ ನಾವು ಮನಸ್ಸಲ್ಲಿ ಸಂಕಲ್ಪ ಮಾಡಬೇಕಾಗುತ್ತೆ. ಹಾಗೆ ಮನೆ ದೇವರಿಗೆ ಮತ್ತು ಗಣೇಶ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಮುಡುಪನ್ನ ಕಟ್ಟಬೇಕಾಗತ್ತೆ. ಇಲ್ಲಿ ಪ್ಲೇಟ್ ಇಟ್ಕೊಂಡು ಪ್ಲೇಟ್ ಮೇಲೆ ಒಂದು ಅರಿಶಿನ ಬಟ್ಟೆ ಹಾಕ್ಕೋಬೇಕು. ಅರಿಶಿನ ಬಟ್ಟೆ ಇಲ್ಲಾಂದರೆ ಬಿಳಿ ಬಟ್ಟೆನ ಸ್ವಲ್ಪ ಅರಿಶಿನ ಮಾಡ್ಕೊಂಡಾರ ಹಾಕ್ಕೋಬೋದು. ಒಣಗಿರೋ ಅಂಥ ಅರಿಶಿನ ಬಟ್ಟೆಗೆ ಅರಿಶಿನ, ಕುಂಕುಮ, ತುಳಸಿ, ಒಂದು ಹೂವು, ಸ್ವಲ್ಪ ಅಕ್ಷತೆ, ಹಾಗೆ ನಾನಿಲ್ಲಿ 11 ರೂಪಾಯಿ ಇಟ್ಕೊತಾ ಇದ್ದೀನಿ. ಕೆಲವೊಬ್ಬರು 21 ರೂಪಾಯಿ ಇಟ್ಕೊಳ್ತಾರೆ, 9 ರೂಪಾಯಿ ಇಟ್ಕೊಳ್ತಾರೆ. ನಾನಿಲ್ಲಿ 11 ರೂಪಾಯಿ ನಾನು ಇಟ್ಕೊಳ್ತಾ ಇದ್ದೀನಿ. ಕೆಲವರು ಬೇರೆ ಥರನೂ ಮುಡುಪು ಕಟ್ತಾರೆ. ನಾನಿಲ್ಲಿ ಯಾವ ಥರ ಕಟ್ತಾ ಇದ್ದೀನಿ ಆ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮುಡುಪನ್ನ ಕಟ್ಟಬೇಕಾದ್ರೆ ಮನಸ್ಸಿನಲ್ಲಿ 108 ಸರಿ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಮುಡುಪು ಕಟ್ಟಬೇಕಾಗತ್ತೆ. ಹಾಗೆ ಅದನ್ನು ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಡಬೇಕಾಗತ್ತೆ. 3 ಗಂಟೆ ಹಾಕಿ ನಾನಿಲ್ಲಿ ಮುಡುಪನ್ನ ಕಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು 9 ಗಂಟೆ ಹಾಕ್ತಾರೆ, ಆದರೆ ನಾನು 3 ಗಂಟೆ ಹಾಕ್ಕೊತಾ ಇದ್ದೀನಿ. ಕಟ್ಟಾದಮೇಲೆ ನಾನು ಇದನ್ನು ರಾಯರ ಫೋಟೋ ಮುಂದೆ ಇಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಂದು ಪ್ಲೇಟಲ್ಲಿ ಹಾಕಿ ಹಾಕ್ಬಿಟ್ಟು ಅದರೊಳಗಡೆ ಅದ್ರ ಮೇಲೆ ಇಡ್ತಾರೆ. ಇಬ್ಬರು ಮಣೆ ಇಟ್ಬಿಟ್ಟು ಮಣೆ ಮೇಲೆ ಮುಡುಪನ್ನ ಇಡ್ತಾರೆ. ಆದರೆ ನಾನಿಲ್ಲಿ ಪ್ಲೇಟ್ನಲ್ಲೇ ಇಟ್ಕೊಳ್ತಾ ಇದ್ದೀನಿ. ಮುಡುಪು ಕಟ್ಟಾದಮೇಲೆ ಈಗ ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡುವಾಗ ನಾವು ಏನು ಮನಸ್ಸಲ್ಲಿ ಏನು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅದನ್ನು ಮನಸ್ಸೊಳಗಡೆ ಹೇಳ್ಕೊಂಡು ರಾಯರ ಮುಂದೆ ಹೇಳ್ಕೊಂಡು ಆಮೇಲೆ ಪೂಜೆ ಮಾಡಿ. ಈ ಮುಡುಪಿಗೆ ಎಷ್ಟು ದಿನ ಪೂಜೆ ಮಾಡಬೇಕಂತ ಅಂದರೆ 9 ದಿನಗಳ ಕಾಲ ಪೂಜೆ ಮಾಡಬೇಕಾಗತ್ತೆ. ಗುರುವಾರ ನಾವು ಶುರು ಮಾಡಿದ್ರೆ ನೆಕ್ಸ್ಟು ಮುಂದಿನ ವಾರ ಶನಿವಾರ ಅಂದರೆ ಶನಿವಾರಕ್ಕೆ 10 ದಿನ ಆಗುತ್ತೆ. ಶುಕ್ರವಾರಕ್ಕೆ ಮುಗಿಸ್ಬೇಕಾಗತ್ತೆ. ಶುಕ್ರವಾರಕ್ಕೆ 9 ದಿನ ಆದಾಗ ಶುಕ್ರವಾರ ನಾವು ಯಾವುದೇ ಕಾರಣಕ್ಕೂ ಬಿಚ್ಚಬಾರ್ದು. ಶನಿವಾರ ಬೆಳಗ್ಗೆ ಮತ್ತೊಂದು ಸರಿ ಪೂಜೆ ಮಾಡಿ ಆವಾಗ ಅದನ್ನು ಮುಡುಪನ್ನ ಬಿಚ್ಚಿಬಿಟ್ಟು ಯಾರಾದರೂ ಬಡವರು ಇರ್ತಾರಲ್ವ, ಏನೂ ತಗೊಳಕ್ಕಾಗ್ದಲೇ ಇರೋರು ತುಂಬ ಬಡವರು ಇರ್ತಾರಲ್ವ, ಅಂಥವ್ರಿಗೆ ಅಥವಾ ವಯಸ್ಸಾಗಿರೋರಿಗೆ, ಇಲ್ಲ ಅಂತ ಅಂದರೆ ನೀವೇ ರಾಯರ ಮಠಕ್ಕೆ ಏನಾದರೂ ಹೋಗ್ತೀರಾ ಅಂತ ಅಂದರೆ ನೀವು ರಾಯರ ಮಠಕ್ಕೂ ತೊಗೊಂಡೋಗ್ಬಿಟ್ಟು ಅಲ್ಲಿ ಕೊಡ್ಬೋದು.
ಕೇಳ್ಬೋದು, 9 ದಿನ ತನಕನೂ ಸಹ ತಲೆಗೆ ಸ್ನಾನ ಮಾಡಬೇಕಾ ಅಂತ. 9 ದಿನ ತನಕ ತಲೆಗೆ ಸ್ನಾನ ಮಾಡಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ. ಹೀಗೆ ಸ್ನಾನ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ಕೋಬೋದು. ಹಾಗೆ ಇನ್ನೊಂದು, 9 ದಿನಗಳ ಕಾಲ ನಾನ್ ವೆಜ್ನ ತಿನ್ನಬಾರ್ದು. 9 ದಿನ ಸಹ ನಾನ್ ವೆಜ್ನ ತಿನ್ನಬಾರ್ದು. ಕಟ್ಟಿರೋರಂತೂ ತಿನ್ನಲೇಬಾರ್ದು. ಮತ್ತು ಮನೇಲೂ ಸಹ ನಾನ್ ವೆಜ್ನ ಮಾಡಬಾರ್ದು. ಬೇರೆ ಯಾರಾದರೂ ಹೊರಗಡೆ ತಿಂದುಬಿಟ್ಟು ಮನೆಗೆ ಬಂದರೆ ಏನು ಪರವಾಗಿಲ್ಲ, ಆದರೆ ಮುಡುಪು ಕಟ್ಟಿರೋರು ಮಾತ್ರ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನಬಾರ್ದು. ಮುಡುಪು ಕಟ್ಟಿ 9 ದಿನ ಆದಮೇಲೆ ಅದು ಮುಡುಪನ್ನ ಬಿಚ್ಚಿದಾಗ ಅದರಲ್ಲಿರುವಂಥ 11 ರೂಪಾಯಿ ಕಾಯಿನ್ಸ್ನ ರಾಘವೇಂದ್ರ ಸ್ವಾಮಿಗಳ ಮಠ ಅಥವಾ ಮನೆ ಹತ್ರ ಇರೋ ಯಾವುದೇ ದೇವಸ್ಥಾನದ ಉಂಡಿಗಾದರೂ ಹಾಕ್ಬೋದು. ಆದರೂ ತುಂಬ ಕಷ್ಟದಲ್ಲಿ ಇರ್ತಾರಲ್ಲ, ಅವರಿಗಾದರೂ ಸಹ ಕೊಡ್ಬೋದು. ಇದರಿಂದ ತುಂಬ ಒಳ್ಳೆಯದೇ ಆಗುತ್ತೆ. ಇವತ್ತಿನ ದಿನ ನಾವು 108 ಬಾರಿ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ದಿನಪೂರ್ತಿ ರಾಯರ ನೆನಪಲ್ಲಿ ಇರಬೇಕಾಗತ್ತೆ. ಕೆಲವರು ಇವತ್ತಿನ ದಿನ ಉಪವಾಸ ಕೂಡ ಇರ್ತಾರೆ, ಕೆಲವರು ಇರ್ತಾರೆ, ಕೆಲವರು ಇರಬೇಕು ಅಂತಲೇ ಏನಿಲ್ಲ. ನಾನು ಯಾವುದೇ ಥರ ಉಪವಾಸ ಮಾಡ್ತಾ ಇಲ್ಲ. ನಾನು ಬೆಳಗ್ಗೆ ಬೇಗನೆ ಪೂಜೆ ಮಾಡಿದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸಂಜೆ ಕೂಡ ಪೂಜೆ ಮಾಡ್ತಾರೆ, ಆ ಥರನೂ ಮಾಡ್ಕೋಬೋದು. ಬೆಳಗ್ಗೆ ಅಂತಲೇ ಏನಿಲ್ಲ, ಬೆಳಗ್ಗೆ ಸಾಯಂಕಾಲ 2 ಟೈಮು ಸಹ ಮಾಡ್ಬೋದು. ಹಾಗೆ ಈ ಮುಡುಪು ಕಟ್ಟೋದ್ರಿಂದ ಯಾವುದಾದ್ರೂ ಕೆಲಸ ಅರ್ಧಕ್ಕೆ ನಿಂತಿದ್ರೆ, ಹಾಗೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿರೋ ಕೆಲಸಗಳು ಸಹ ಆಗುತ್ತೆ. ಮತ್ತು ಮಕ್ಕಳು ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗತ್ತೆ. ಮತ್ತು ಮಕ್ಕಳು ಇಲ್ದಲೇ ಇರೋಂಥವ್ರು ಸಹ ಈ ಥರ ಮುಡುಪು ಕಟ್ಟರೆ ಅವರಿಗೂ ಸಹ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅವರಿಗೂ ಮಕ್ಕಳಾಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡ ನೆಲೆಸುತ್ತೆ. ಮತ್ತು ನೆಗೆಟಿವ್ ಎನರ್ಜಿ ಎಲ್ಲ ಯಾವುದೂ ಆಗೋದಿಲ್ಲ. ಇಷ್ಟೆಲ್ಲ ಉಪಯೋಗಗಳು ಮುಡುಪು ಕಟ್ಟಿ ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ಪೂಜೆ ಮಾಡೋದ್ರಿಂದ ಇಷ್ಟೆಲ್ಲ ಆಗುತ್ತೆ ಅಂತ ನಾನು ಹೇಳ್ತೀನಿ. ಕೆಲವರಿಗೆ ರಾಯರ ಮೇಲೆ ನಂಬಿಕೆನೇ ಇರೋದಿಲ್ಲ, ಅಂಥವ್ರು ದಯವಿಟ್ಟು ಮುಡುಪನ್ನ ಕಟ್ಟಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಮುಡುಪು ಕಟ್ಟಿದ ತಕ್ಷಣ ಎಲ್ಲ ಕೆಲಸ ಆಗುತ್ತಾ? ಮುಡುಪು ಕಟ್ಟಿದ ಮೇಲೆ ಈ ಥರ ಯಾವುದೂ ಕೆಲಸ ಆಗಲ್ವಲ್ಲ ಅಂತ ನಿಮ್ಮ ಮನಸ್ಸಿಗೆ ಏನಾದರೂ ಅನಿಸಿದ್ರೆ ಅಂಥವ್ರು ದಯವಿಟ್ಟು ಮುಡುಪನ್ನ ಕಟ್ಟಕ್ಕೆ ಹೋಗಬೇಡಿ. ರಾಯರನ್ನ ನಂಬಿರೋರು ಈ ಪೂಜೆನ ಮಾಡ್ಬೋದು. ಕೆಲವರು ಮುಡುಪು ಕಟ್ಟಿದ ತಕ್ಷಣ ನಮಗೆ ಕೆಲಸ ಆಯಿತು ಅಂತಲೂ ಹೇಳ್ತಾರೆ, ಕೆಲವರು ಮುಡುಪು ಕಟ್ಟಿದ್ರೂ ಸಹ ನಮಗೆ ಈ ಕೆಲಸ ಆಗಿಲ್ಲ ಅಂತಲೂ ಹೇಳ್ತಾರೆ. ಕೆಲವರು ಮುಡುಪು ಕಟ್ಟಿ ಪೂಜೆ ಮುಗಿಸೋ ಅಷ್ಟರಲ್ಲೇ ಕೆಲವರಿಗೆ ಒಳ್ಳೆಯದಾಗಿರುತ್ತೆ, ಕೆಲವರಿಗೆ ಮುಡುಪು ಕಟ್ಟಿ ಸ್ವಲ್ಪ ದಿನ ಟೈಮ್ ತಗೊಳತ್ತೆ, ಅದಾದಮೇಲೆ ಒಳ್ಳೆಯದಾಗಿರುತ್ತೆ. ರಾಯರು ಯಾರ್ಯಾರಿಗೆ ಏನೇನು ಕೊಡಬೇಕೋ ಅದನ್ನೇ ಕೊಡೋದು. ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ಸೇವೆ ಮಾಡೋದ್ರಿಂದ ರಾಯರ ಅನುಗ್ರಹ ಅನ್ನೋದು ನಮ್ಮ ಮೇಲೆ ಯಾವತ್ತೂ ಇರುತ್ತೆ. ರಾಯರು ಎಲ್ಲರಿಗೂ ಸಹ ಒಳ್ಳೆಯದನ್ನೇ ಮಾಡ್ತಾರೆ.
ರಾಯರನ್ನ ನಂಬಿ ಸಹ ಯಾರೂ ಕೆಟ್ಟವರಂತೂ ಇಲ್ಲ. ಯಾರಿಗೂ ಕೆಟ್ಟದ್ದು ಇದುವರೆಗೂ ಆಗಿಲ್ಲ, ಎಲ್ಲರಿಗೂ ಒಳ್ಳೆಯದೇ ಆಗಿದೆ. ಅದಕ್ಕೆ ತುಂಬ ಉದಾಹರಣೆಗಳು ಸಹ ಇದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೊಂದು ಸ್ತೋತ್ರ ನಿಮ್ಮ ಮನಸ್ಸಿನಲ್ಲಿ ನೀವು ಯಾವಾಗಲೂ ಪಠಿಸ್ತಾ ಇದ್ದರೆ ನಿಮಗೆ ಯಾವುದೇ ಥರ ತೊಂದರೆ ಆಗಲಿ, ಏನೇ ಒಂದು ಕಷ್ಟ ಆಗಲಿ, ಯಾವುದು ಸಹ ನಿಮಗೆ ಬರೋದಿಲ್ಲ. ಇವಾಗ ನೋಡಿದ್ರಲ್ವ, ನಾನು ಹೇಗೆ ಮುಡುಪು ಕಟ್ತೀನಿ ಅಂತ ನಾನು ನಿಮಗೆ ಇವಾಗ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ರೈಟ್ ಸೈಡಲ್ಲಿ ಕಾಣುವಂತಹ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ನೆಕ್ಸ್ಟ್ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. Thank you so much.